ಅದೇನಿಲ್ಲ, ಇಲ್ಲೊಂದು ಸಭೆ ಮಾಡ್ತೀವಿ, ಪ್ರತಿಭಟನಾ ಸಭೆ ಮಾಡ್ತೀವಿ. ಇಲ್ಲೇ ಪಕ್ಕದಲ್ಲೇ ಆಫೀಸ್ ಇದೆ. ಅವಕಾಶ ಇತ್ತು ಅಂದ್ರೆ ಗಾಡಿಲೇ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲೇ ಅವ್ರು ಒಂದ್ ಮೂರ್ನಾಲ್ಕು ಜನ ನಡ್ಕೊಂಡು ಹೋಗ್ತಾರೆ ಅಷ್ಟೇ. ಯಾರು ಹೊರಗಡೆ ಹೋಗಕ್ಕಾಗಲ್ಲ. ಟೈಮ್ ತೆಗೆದುಕೊಳ್ತೀವಿ. ಮೆಮೊರಂಡಮ್ ಕೊಡಕ್ಕೆ ಇಲ್ಲಿಂದ ಹೋಗ್ತಾರೆ ಅಷ್ಟೇ. ರಾಹುಲ್ ಗಾಂಧಿ ಬಂದು ಕರ್ಕೊಂಡು ಹೋಗ್ತೀವಿ, ಇಲ್ಲ ನಾವೇ ಹೋಗ್ತೀವಿ.
ಎಷ್ಟು ಸಾವಿರ ಕೆಪಾಸಿಟಿ, ಹೇಗೆ ಗ್ಯಾದರಿಂಗು?
ಅದೆಲ್ಲ ನನಗೂ ಇರ್ತಲ್ಲ. ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡಗಳಿಗೆ, ಬ್ಲಾಕ್ ಅಧ್ಯಕ್ಷಗಳಿಗೆ, MLAಗಳಿಗೆ, ಮಂತ್ರಿಗಳಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಮತದಾರರು ಯಾರು ತಮ್ಮ ಇದ್ರ ಬಗ್ಗೆ ಇದೆ, ಸಂವಿಧಾನ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಇಚ್ಛೆ ಪಡ್ತಾರೆ, ಎಲ್ಲರೂ ಕೂಡ ನಾನು ಆಹ್ವಾನ ಕೊಡ್ತೇನೆ.
ರಾಹುಲ್ ಗಾಂಧಿ ಬರ್ತಾರೆ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಮೀರಿ ಜನ ಬರುವಂಥದ್ದು ಸಾಮಾನ್ಯವಾಗಿರುತ್ತೆ ಸರ್.
ನನಗೆ ಗೊತ್ತಿಲ್ಲ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ನಾವು ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೇವೆ. ನಾನು ತಮ್ಮ ಮುಖಾಂತರ ಎಲ್ಲರಿಗೂ ಆಹ್ವಾನ ಕೊಡ್ತಾ ಇದ್ದೀವಿ. ನಾವು ಇದನ್ನ, ಏಕೆಂದ್ರೆ ಇದು ಹಕ್ಕು, ನಮ್ಮ ಮತದಾನದ ಪ್ರತಿಯೊಬ್ಬರದ ಹಕ್ಕು. ಆ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಕಳ್ತನ, ಮತದಾನದ ಕಳ್ತನ, ಚುನಾವಣೆ ಕಳ್ತನ, ಇದನ್ನ ನಾವು ನಿಲ್ಲಿಸಬೇಕು. ಇದನ್ನ ಜನರ ಮುಂದೆ ನಾವು ಇಡ್ತೀವಿ.
AICC ಕಾರ್ಯದರ್ಶಿಗಳು ಹೇಳಿದ್ರು ಒಂದು ಬಿಗ್ ಶಾಕಿಂಗ್ ವರದಿ ಇರುತ್ತೆ ಅವತ್ತು, ಶಾಕಿಂಗ್ ನ್ಯೂಸ್ ಇರುತ್ತೆ ಅಂತ.
sir, ಅವತ್ತು ಬಿಗ್ ಶಾಕಿಂಗ್ ನ್ಯೂಸ್ ಸರ್.
ನಾನು ಅವ್ರ ಸ್ಪೋಕ್ಸ್ಮನ್ ಆಗಲ್ಲ, ಅವರು AICC spokesman, ನಾನು ಕೆಳಗಡೆ ಕೆಲಸ ಮಾಡ್ತಾರೆ.